Good morning.
ಶುಭ ಮುಂಜಾನೆ. ನಾನು ನಿಮ್ಮ ಉತ್ತರ ಕರ್ನಾಟಕದ ಹುಡುಗ ವಿನೋದ್. ಎಲ್ಲ ಕರ್ನಾಟಕದ ಜನತೆಗೆ ಶರಣ್ರಿ.
ಪ್ಲೇಸ್ ಯಾವುದು ಅಂತ ಗೊತ್ತಿಲ್ಲ ಒಂದು, ಎರಡನೇ ಜನರು ಗೊತ್ತಿಲ್ಲ ಎರಡು, ಮೂರನೇದು ಇದು ಭಾಷೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಆದರೂ ಈ ಟ್ರಾವೆಲ್ ಮಾಡೋ ಹುಚ್ಚು ಮತ್ತು ಈ ಟ್ರಾವೆಲ್ ಮಾಡೋ ಮಜ್ ಏನು ನಶೆ ಇದೆಯಲ್ಲ, ಸೊ ಅದನ್ನು ಎಂಜಾಯ್ ಮಾಡಲಿಕ್ಕೆ ನಾನು ಹೊರಟ್ಬಿಟ್ಟೆ ಇವತ್ತು.
ಪುಣೆಯಲ್ಲಿದ್ದಾಗ ರೀಲ್ಸ್ ನೋಡ್ತಾ ಇದ್ದೆ. ಇನ್ಸ್ಟಾಗ್ರಾಮ್ದಲ್ಲಿ ರೀಲ್ಸ್ ನೋಡಿದಾಗ ಒಂದು ಒಂದು ಪ್ಲೇಸ್ ಬಂತು, ಕಾಲು ವಾಟರ್ಫಾಲ್ ಅಂತ. ಆ ಕಾಲು ವಾಟರ್ಫಾಲ್ ವೀಡಿಯೋದಲ್ಲಿ ಎಷ್ಟು ಬ್ಯೂಟಿಫುಲ್ ಇತ್ತು, ಅಷ್ಟೇ ಬ್ಯೂಟಿಫುಲ್ ಐತಿ ಇಲ್ಲ ಅಂತ ಚೆಕ್ ಮಾಡಕ್ಕೆ ಹೊರಟ್ಬಿಟ್ಟೆ ನಾನು.
ಸೊ ಡಿಸೈಡ್ ಆದಮೇಲೆ ಸಂಡೇಗೋಸ್ಕರ ವೇಟ್ ಮಾಡ್ತಾಯಿದ್ದೆ. ಸಾ ಕೊನೆಗೂ ಸಂಡೇ ಬಂತು. ಸಂಡೇ ದಿನ ಬೆಳಗ್ಗೆ ಎದ್ದು ಬೇಗ ಬೇಗ ರೆಡಿ ಆದೆ. ರೆಡಿ ಆದಿ ಚಲೋ ಕಾಲು ವಾಟರ್ಫಾಲ್ ನೋಡೋಕ್ಕೆ. ನನ್ನ ಪ್ರಕಾರ ಬೆಳಗ್ಗೆ ಎದ್ದು ಏಳು ಗಂಟೆಗೆ ಪುಣೆಯಿಂದ ಬಿಟ್ಟೆ. ಪುಣೆಯಿಂದ ಹೋಗುವಾಗ ಅಲ್ಲಿ ಶಿವಾಜಿನಗರ್ ಬಸ್ ಸ್ಟಾಪ್ನಿಂದ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ನನ್ನ ಪ್ರಕಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾ ಕಾಲು ವಾಟರ್ಫಾಲ್ ಹತ್ತಿರ ಇರಬೇಕು ಅಂದ್ಕೊಂಡೆ. ಆದರೂ ನೋ ಚಾನ್ಸ್, ಭಾಳ ದೂರ ಐತಿ ಪುಣೆಯಿಂದ ಆ ಪ್ಲೇಸು. ಸೊ ನನಗೆ ಬಸ್ ಸಿಕ್ತು ಹನ್ನೊಂದು ಗಂಟೆಗೆ, I means ಸಾಡೆ ದಸಕ್ಕೆ ಬಸ್ ಸಿಕ್ತು. ಅಲ್ಲಿಂದ ಜುನ್ನರ್ ಅನ್ನೋ ಒಂದು ಪ್ಲೇಸ್ಗೆ ಹೋಗಬೇಕು. ಜುನ್ನರಿಂದ ಮತ್ತು ಜ ಅಲ್ಲಿಂದ Junnar place mostly one hundred kilometer, no no eighty kilometer something ಅದ. ಜುನ್ನರಿಂದ ಮತ್ತೆ ಕಾಲು ವಾಟರ್ ಫಾ ಮಲ್ಸೇಜ್ ಘಾಟ್ ಬರುತ್ತೆ. ಮಲ್ಸೇಜ್ ಘಾಟ್ ಇರೋದು sixty to seventy kilometer, sixty kilometer mostly. ಅಲ್ಲಿಂದ ಹತ್ತು ಕಿಲೋಮೀಟರ್, ಅಷ್ಟು ದೂರ ಅದ. ಸೊ ಕೊನೆಗೂ ಬ ಬಸ್ಸಲ್ಲಿ ಟ್ರಾವೆಲ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಬಸ್ಸಲ್ಲಿ ಹೆಂಗೆಂಗೆ ನಾವು ಆ ಪ್ಲೇಸಿಗೆ ಹೋಗ್ತಾ ಇದ್ವಿ ಅಂದರೆ ಜುನ್ನರ್ ಜುನ್ನರಿಂದ ಮಲ್ಸೇಜ್ ಘಾಟ್ಗೆ ಸ್ಟಾರ್ಟ್ ಮಾ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹೆಂಗೆಂಗೆ ಮುಂದೆ ಹೋಗ್ತಾ ಇದ್ವಿ ಹಂಗೆ beautiful place means nature place, beautiful place ಹಂಗೆ ಕಣ್ಣು ಮುಂದೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ಫುಲ್ ಎಲ್ಲ ಕಡೆ ಗ್ರೀನರಿ ಇತ್ತು ಮತ್ತು ಎಲ್ಲ ಕಡೆ ಮಂಜು ಆವರಿಸ್ತು ಮತ್ತು ಬೆಟ್ಟ ಬೆಟ್ಟಗಳಿಂದ ನೀರು ನೀರು ಹರಿತಾ ಇದ್ವು. ಸೊ ನೋಡೋಕೆ ಎಷ್ಟು ಸೂಪರ್ ಅನ್ನಿಸ್ತಾ ಇತ್ತು, ಅಮೇಝಿಂಗ್ that is. ಅಲ್ಲಿ ರೋಡ್ ಒಂದೇ ಸರಿಯಾಗಿರಲಿಲ್ಲ. ರೋಡ್ ಒಂದು ಸರಿಯಾಗಿದ್ದರೆ ಚೆನ್ನಾಗಿ ಆರಾಮ್ಸೆ ಹೋಗ್ಬೋದಿತ್ತು, ಆರಾಮ್ಸೆ ಅದನ್ನು ಎಂಜಾಯ್ ಮಾಡ್ಬೋದು. ನಾವು ಯಾವಾಗ ಹೋಗ್ತಾ ಇದ್ವಿ ಆಗ ಮಳೆನೂ ಹೊಂಟಿತ್ತು. ಸೊ ಬಸ್ಸು ಟ್ರಾವೆಲ್ ಪ್ಲಸ್ ಮಳೆ, ಅಯ್ಯೋ ಅದು ಸುಖ ಅಮೇಝಿಂಗ್ ಇತ್ತದು. ಸೊ ಅಲ್ಲಿ ನಾನು ನೋಡ್ತಾ ಇದ್ದೆ ಕಿಟಕಿದಾಗ ಬಂದು ಹೆಂಗೆ ನೀರು ಹರಿತಾ ಇದ್ವು ಒಂದು ಕಡೆಯಿಂದ, ಒಂದು ಕಡೆಯಿಂದ ಗ್ರೀನರಿ ಫುಲ್ ಮಂಜು. ಅದು ಪ್ಲೇಸ್ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅಷ್ಟು ಸೂಪರ್ ಪ್ಲೇಸ್ ಇತ್ತದು. ಸೊ ಡ್ರೈವರ್ ಡ್ರೈವರ್ ಮೇಡಮ್ ಇದ್ದರು, ಇಷ್ಟಕ್ಕೆ ಅವರು ಸ್ಟ್ರಿಕ್ಟ್ ಇದ್ದರು ಅಂತಂದರು ನಮಗೆ ಯಾರಿಗೂ ಅಲ್ಲಿ ಅವ್ರದ್ದು ಅವ್ರ ಸೀಟ್ ಬಳಿ ಬರ್ಲಿಕ್ಕೆ ಕೊಡ್ತಿರ್ಲಿಲ್ಲ. ಸೊ ವೀಡಿಯೋ ಮಾಡಿ ಮಾಡೋಣ ಅಂತಂದ್ರೆ ವೀಡಿಯೋ ಮಾಡಕ್ಕೆ ಕೊಡ್ತಿದ್ದಿಲ್ಲ. ಆದ್ರೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಮೇಡಮ್ ನಾನು ವೀಡಿಯೋ ಮಾಡ್ತೀನಿ ಪ್ಲೀಸ್ ಹಂಗೆ ಅಲೋ ಮಾಡಿಕೊಡ್ರಿ ಅಂತ. ಅವರಿಗೆ ಹಿಂದಿ ಬರೋಂಗಿಲ್ಲ, ನನಗೆ ಮರಾಠಿ ಬರೋಂಗಿಲ್ಲ. <laughs> ಅಂದ್ರೂ ಕಮ್ಯುನಿಕೇಟ್ ಮಾ ಬೇರೆ ಹೆಲ್ಪ್ ತೊಗೊಂಡು ಕಮ್ಯುನಿಕೇಟ್ ಮಾಡಿದೆ. ಸೊ ಕಿಟಕಿ ಅಂದರೆ ಡೋರ್ ಹತ್ರ ನಿಂತು ಎಲ್ಲ ವೀಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿ ಹೆಂಗಿತ್ತು ಫಾರೆಸ್ಟ್, ಭಾಳ ಗಿಡ ದಟ್ಟ ದಟ್ಟವಾದಂಥ ಫಾರೆಸ್ಟ್ ಇತ್ತು. ಮ್ಯಾಗಿನ ಮಳೆ ಹೊಂಟಿತ್ತು, ಬೆಟ್ಟಗಳಿಂದ ನೀರು ಹೊಂಟವ. ರೇ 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 ಅದು ಎಷ್ಟು ಬ್ಯೂಟಿಫುಲ್ ಇತ್ತು ಅಂತಂದರೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅಷ್ಟು ಸೂಪರ್ ಪ್ಲೇಸ್ ಇತ್ತು. ಹೆಂಗೆ ಮುಂದೆ ಮುಂದೆ ಹೋಗ್ತೀಯಲ್ಲ ಒಂದೊಂದು ವಾಟರ್ ಫಾಲ್ಸ್ ಬರ್ತಾವೆ.
ನಾನು ಕಂಡಕ್ಟರ್ಗೆ ಹೇಳಿದ್ದೆ, ನಮಗೆ ಅಲ್ಲಿ ಕಾಲು ವಾಟರ್ಫಾಲ್ ಹತ್ರ ಇಳಿಸು ಅಂತ. ಆ್ಯಕ್ಚುಲಿ ಮೋಸ್ಟ್ಲಿ ಮೋಸ್ಟ್ಲಿ ಅವ್ರಿಗೂ ಆ ಪ್ಲೇಸ್ ಗೊತ್ತಿರಲಿಲ್ಲ ಅನ್ನಿಸ್ತದೆ. ಸೊ ಅವ್ರೇನು ಮಾಡಿದ್ರು, ಮಲ್ಸೇಜ್ ಘಾಟ್ ಇದೆ ಅಂದರೆ ಫುಲ್ ದೊಡ್ಡ ಘಾಟ್ ಅದು, ಅಲ್ಲಿ ಒಂದು ವಾಟರ್ಫಾಲ್ ಇದೆ ಸಣ್ಣದು, ಅಲ್ಲಿ ಇಳಿಸ್ಬಿಟ್ರು. ನಂಗೆ ನಂಗೆ ಗೊತ್ತೇ ಇಲ್ಲ ಇಲ್ಲಿ ಈ ಪ್ಲೇಸ್ ಯಾವುದು ಅಂತ ಹೇಳಿ. ಅವ್ರಂದರು ಇಲ್ಲಿ ಅವ್ರೇನು ಥಿಂಕ್ ಮಾಡಿದ್ರು, ಇಲ್ಲೇ ಯಾವ್ದಾದ್ರು ಒಂದು ವಾಟರ್ಫಾಲ್ ನೋಡ್ಕೊಂತ ಎಂಜಾಯ್ ಮಾಡಿ ವಾಪಸ್ ಹೋಗ್ತಾವೆ ಕಂಪ್ನಿ ಮೀನ್ಸ್ ಕಾರ್ಪೊರೇಟಲ್ಲಿ ಕೆಲಸ ಮಾಡೋರು ಇವರೆಲ್ಲ ಅಂತ ತಿಳ್ಕೊಂಡ್ರು. ಅಲ್ಲೇ ನನಗೆ ಇಳಿಸಿದ್ರು, ನಾ ಇಳ್ಕೊಂಡೆ. ಸೊ ಇಲ್ಲಿಂದ ಮಲ್ಸೇಜ್ ಘಾಟ್ ಬ ಇದು ಸಾರಿ ಇಲ್ಲಿಂದ ಕಾಲು ವಾಟರ್ಫಾಲ್ ಬರ್ತದೆ ಅಂತ ಕೇಳ್ದೆ. ಹಾಂ ಬರ್ತದೆ ಅಂತ ಅವ್ರು ಹೋದ್ರು ಅವ್ರ ಬಸ್ಸಲ್ಲಿ. ನಾ ಇಳ್ಕೊಂಡಿನ ಪ್ಲೇಸು ಇಂದ Kalu waterfall ten kilometre, mostly more than ten kilometre ದೂರ ಅದ. ಸೊ ನಾ ಅಲ್ಲಿಗೆ ರೀಚ್ ಆದ ಪ್ಲೇಸಿಗೆ ಎಷ್ಟು ಗಂಟೆಗೆ ಅಂತಂದ್ರು, ಮಧ್ಯಾಹ್ನ ಮೂರು ಗಂಟೆ. <laughs> ವಾಪಸ್ ಪುಣೆಗೆ ಹೋಗಬೇಕು, minimum hundred kilometre plus. So that is not possible to reach Kalu waterfall. So I decided to enjoy here only. So ನಾನು ಡಿಸೈಡ್ ಮಾಡಿದೆ ಕಾಲು ವಾಟರ್ಫಾಲ್ ಹೋಗ್ಲಿಕ್ಕೆ ಟೈಮ್ ಇಲ್ಲ, ಸೊ ಇಲ್ಲೇ ಎಂಜಾಯ್ ಮಾಡಿ ಮಾಡಿ ನಾಳೆ ಮಂಡೇ ಆಫೀಸ್ಗೆ ಹೋಗಬೇಕಲ್ಲ, ಸೊ ನಾಳೆ ಏನಾದರೂ ಚಾನ್ಸ್ ಸಿಕ್ತು ಅಂದರೆ ಹೋಗೋಣ, ಇಲ್ಲಾಂದ್ರೆ ವಾಪಸ್ ಪುಣೆಗೆ ಹೊರಟ್ಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡೆ ನಾನು. ಸೊ ಅಂತೂ ಇಂತೂ ಬಂದೆ ಪ್ಲೇಸ್ಗೆ, ಇಳ್ಕೊಂಡೆ. ಇಲ್ಲಿ ನಾ ಬಂದಿದ್ದ ಪ್ಲೇಸಿಗೆ ಮಂಗಗಳು ಇದ್ದು, ಅಲ್ಲಿ ಸ್ವಲ್ಪ ಅವಕ್ಕೆ ಬಿಸ್ಕೆಟ್ ಅದು ಕೊಟ್ಟೆ, ಮಜಾ ಬಂತು. ಮತ್ತು ಮತ್ತೆ ಮುಂದೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅಂತೂ ಇಂತೂ ನಾನು ಯೋಚನೆ ಮಾಡಿದಂಥ ಪ್ಲೇಸ್ಗೆ ಹೋಗಿ ರೀಚ್ ಆದೆ. ಸೊ ಅದು ಯಾವಾಗ ನಾ ಆ ಪ್ಲೇಸಿಗೆ ರೀಚ್ ಆದೆ, so that was amazing. Full ಎಲ್ಲ ಕಡೆ full greenery and fog, full ಎಲ್ಲ ಕಡೆ ಫಾಗ್, ಮತ್ತು ಮಳೆ ಬರ್ತಾಯಿತ್ತು, ಹನಿ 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 ಮಳೆ ಹೊಂಟಿತ್ತು. ಈ ಅರೆ ಬಾಪ್ರೆ, that that place was amazing. First time ಜಿಂದಗಿದಾಗ ಅಂಥ ಪ್ಲೇಸ್ ಅಂದರೆ ಅಂದರೆ ಮೌಂಟೇನ್ ಇರುವಂಥ ಅಷ್ಟು ದೊಡ್ಡ ದೊಡ್ಡ ಬೆಟ್ಟಗಳು ಇರುವಂಥ ಅಂಥ ಪ್ಲೇಸ್ ಫಸ್ಟ್ ಟೈಮ್ ನೋಡಿದ್ದು, ಅಂಥ ಪ್ಲೇಸಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ಸೊ ಅದು ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ಲತ್ತಿಲ್ಲ, ಫುಲ್ ಮನಸ್ಸಿನೊಳಗೆಲ್ಲ ಹ್ಯಾಪಿ ಹ್ಯಾಪಿ ಫೀಲಿಂಗ್ ಆಗ್ಲತ್ತಿತ್ತು, ಮೈಂಡ್ ರಿಲ್ಯಾಕ್ಸ್. ಸೊ ಅಲ್ಲಿಂದ ಮುಂದಕ್ಕೆ ಹಾಗೆ ನಡ್ಕೊತ ಮುಂದಕ್ಕೆ ಹೋಗ್ತಾಯಿದ್ದೆ. ಸೊ ನೋಡಿ ಎಲ್ಲ ಕಡೆ ಫುಲ್ ಫಾಗ್ ಇತ್ತು ಅಲ್ಲಿ. ಅಲ್ಲಿ ನೋಡಿರಿ, ಮತ್ತು ಬೆಟ್ಟಗಳಿಂದ ನೀರು ಹರಿತಾ ಇದ್ವು ಹಾಗೆ. ಸೊ ನೀರು ನೋಡ್ಲಾ ಅಥವಾ ಮಂಜು ನೋಡ್ಲಾ, ಆ ಗ್ರೀನರಿ ನೋಡ್ಲಾ ಅಥವಾ ಆ ಕೋಡಂಗಿಗಳು ನೋಡ್ಲಾ, so full confuse. That was amazing place. So ಅಲ್ಲಿಂದ ಮ್ಯಾಲಿಂದ ನೀರು ಬೀಳತ್ತಿತ್ತು. ಸೊ ಅದು ಸಣ್ಣ ವಾಲ್ ವಾಟರ್ಫಾಲು, ಇದ್ರ ಮೇಲೆ ಮತ್ತೊಂದು ವಾಟರ್ಫಾಲ್ ಅವ. ಸೊ ಟೂ ವಾಟರ್ಫಾಲ್ ಇತ್ತು. ಸೊ ಇಲ್ಲಿ ಇದ್ರ ಪಕ್ಕದಲ್ಲೇ ಟೀ ಶಾಪ್ ಇತ್ತು. ಸೊ ಇಲ್ಲಿಂದ ವಿಡಿಯೋ ಮಾಡ್ಕೊ ಮಾಡಬೇಕಂತ ಡಿಸೈಡ್ ಮಾಡಿದೆ. ಸೊ ಅಲ್ಲಿ ಟೀ ಟೀ ಶಾಪ್ನಲ್ಲಿ ಆ ಹುಡುಗಗೂ ಮೊಬೈಲ್ ಕೊಟ್ಟು ನಾನೇನು ಮಾಡ್ದೆ, ಜಸ್ಟ್ ಮೂಮೆಂಟನ್ನು ಎಂಜಾಯ್ ಮಾಡಲಿಕ್ಕೆ ಹೊರಟುಬಿಟ್ಟೆ. ಸೊ ಹೋದೆ, ನೀರು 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 ಬೀಳ್ತಾಯಿದೆ, ಹೋಗಿ ನಿನ್ ಹೋಗಿ ನಿಂತ್ಕೊಂಡೆ. ಆಮೇಲೆ ಗೊತ್ತಾಯ್ತು ಅದು ನೀರು ನೀರು ಭಾಳ ಭಾಳ ತಣ್ಣಗವ ಅವು. ಅರೇ ಬಾಪ್ರೆ, ನೀರು ಫುಲ್ ತಣ್ಣಗಿದ್ದು. ಸೊ ನೆಕ್ಸ್ಟ್ ಮತ್ತೊಂದು ವೀಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿ ದಟ್ ನೀರು ತಣ್ಣ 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 ನೀರು ನೀರು ಬೀಳತ್ತಿವು, ಮ್ಯಾಗಿನ ಮಳೆ ಹೊಂಟಿತ್ತು. ಸೊ ಬೆಟ್ಟಗಳಿಂದ ನೀರು ಹೊಂಟಿವು. That that is amazing, that that was amazing. So tea ಶಾಪಲ್ಲಿ ಮೆಕ್ಕೆ ಮೆಕ್ಕೆತೆನೆ ಸುಡ್ಲತ್ತಿರು. ಸೊ ಅದನ್ನು ಕೂಡ ಎಂಜಾಯ್ ಮಾಡಿದೆ. ಮಳೆ ಹೊಂಟಿ ಸುತ್ತ ಸುತ್ತಮುತ್ತ ಫುಲ್ ಕ್ಲೈಮೇಟ್ ಭಾಳ ಸೂಪರ್ ಇತ್ತು. ಅದ್ರ ಜೊತೆ ಮೆಕ್ಕೆತೆನೆ, ಅದ್ರ ಜೊತೆ tea, that was amazing. After after that ಅದಾದಮೇಲೆ ಸೊ ಮ್ಯಾಲಿನ ವಾಟರ್ಫಾಲ್ ನೋಡೋಕೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಸ್ಟೆಪ್ ಬೈ ಸ್ಟೆಪ್ ನೀರು ಒನ್ ಬೈ ಒನ್ ಬೆಟ್ಟಗಳು ನೋಡ್ಕೋತ, ಇದು ಸಾರಿ, ಸ್ಟೆಪ್ ಬೈ ಸ್ಟೆಪ್ ಹೆಂಗೆಂಗೆ ಮ್ಯಾಲೆ ಹೋದ, ಸೊ ವ್ಯೂ ಹಂಗಂಗೆ ಚಲೋ ಹೊಂಟಿತ್ತು. ಸೊ ಅದೆಲ್ಲ ನೋಡ್ಕೊಂಡು ಮ್ಯಾಗ ಹೋಗಿ ಮತ್ತೆ ಕೆಳಗೆ ಬಂದ. ಕೆಳಗೆ ಬಂದು ಸ್ವಲ್ಪ ನೀರು ಭಾಳ ತಲೆ ಮೇಲೆ ಬಿದ್ದು. ಸೊ ಆದಮೇಲೆ ಮ್ಯಾಲೆ ಮ್ಯಾಲಿನ ವಾಟರ್ಫಾಲ್ಗೆ ಹೋದ. ಮ್ಯಾಲೆ ಮ್ಯಾಲಿನ ವಾಟರ್ಫಾಲ್ ಈ ಥರ ಇತ್ತು. ಸೊ ಫುಲ್ ತಣ್ಣಗಿತ್ತು, ಫುಲ್ ಕೈಯೆಲ್ಲ ಶೇಕ್ ಆಗ್ಲತ್ತಿವು, ಫು ಫುಲ್ ತಣ್ಣಗೆ ತಣ್ಣಗೆ ನೀರಿತ್ತು. ಸೊ ಮಳೆ ಹೊಂಟು ಅಲ್ಲೆಲ್ಲ ನೀರೆಲ್ಲ ರೆಡ್ ರೆಡ್ ವಾ ರೆಡ್ ಕಲರ್ ಹೊಂಟು, ಮೀನ್ಸ್ ಎಲ್ಲ ಮಣ್ಣೆಲ್ಲ ಮಿಕ್ಸ್ ಆಗಿತ್ತು ನೀರಲ್ಲಿ. ಯಾಕಂದರೆ ಮಳೆ ಹೊಂಟಿತ್ತಲ್ಲ, ಸೊ ಮಣ್ಣು ಮತ್ತು ನೀರು ಎರಡು ಮಿಕ್ಸ್ ಆಗಿ ಹೊಂಟು. ಸೊ ನೀರೆಲ್ಲ ಸ್ವಲ್ಪ ನಮ್ಮ ಭಾಷೆದಾಗ ಗದ್ದಳು ಅಂತೀವಲ್ಲ, ಗದ್ದಳು ಗದ್ದಳು ನೀರು ಹೊಂಟಿವು. ಬಟ್ ಸೂಪರ್ ಪ್ಲೇಸ್ ಇತ್ತದು. ಸೊ ಅಲ್ಲಿ ಬಂಡೆಗಲ್ಲ ಮೇಲೆ ಹೋಗಿ ನಿಂತು ಅದು ಪೋಸ್ ಕೊಡ್ಲತ್ತೀನಲ್ಲ, ಸೊ ಅದೂ ಭಾಳ ಬೆಸ್ಟ್ ಮೂಮೆಂಟ್ ಇತ್ತು. ಸೊ ಅದನ್ನು ಭಾಳ ಎಂಜಾಯ್ಮೆಂಟ್ ಎಂಜಾಯ್ ಮಾಡಿದೆ. ಯಾಕಂದ್ರೆ ವಾಟರ್ಫಾಲ್ ನೋಡಿದ್ದೇ ಕಡಿಮೆ. ಸೊ ಪೆಹ್ಲಿ ಬಾರ್ ವಾಟರ್ಫಾಲ್ ನೋಡೋಕೆ ಭಾಳ ಭಾಳ ಚಲೋ ಫೀಲ್ ಆಗೈತೆ. ಫುಲ್ ಮೈಂಡ್ ರಿಲ್ಯಾಕ್ಸ್ ಆ್ಯಂಡ್ ಎಲ್ಲ ಎಂಜಾಯ್ ಮಾಡತ್ತೀವಿ ಆ ಮೂಮೆಂಟಲ್ಲಿ. ಸೊ ಪುಣೆ ಆಫೀಸ್ ವರ್ಕಿಂದ ಹೊರಗೆ ಬಂದ ಮೇಲೆ ಜಸ್ಟ್ ಎಂಜಾಯ್ಮೆಂಟ್. ಸೊ ಇದ್ರ ಜೊತೆಗೆ ಕೂಡ ಟ್ರಾವೆಲ್ ಮಾಡುವಾಗ ಭಾಳ ಅನುಭವ ಆಗ್ತಾವೆ, ಭಾಳ ಸಿಚುವೇಶನ್ಸ್ ಫೇಸ್ ಮಾಡ್ತೀವಿ. ಸೊ ಆ ಸಿಚುವೇಶನ್ ಮೂಮೆಂಟ್ದಾಗ ಒಂದೊಂದು ಪ್ಲೇಸಲ್ಲಿ ಒಂದೊಂದು ನಮಗೆ ಕಲಿಯಕ್ಕೆ ಸಿಗ್ತದೆ, ಮೀನ್ಸ್ ಲರ್ನಿಂಗ್ ಪ್ಲೇಸ್ ಸಿಗ್ತಾವೆ ನಮಗೆ. So full enjoyment, no stress, nothing.
ಫುಲ್ ಮಳೆ ಹೊಂಟಿತ್ತು ಅಲ್ಲಿ ಆ ಟೈಮಿನಾಗ. ಮ್ಯಾಲಿಂದ ಮಳೆ ಹೊಂಟಿತ್ತು, ವಾಟರ್ಫಾಲ್ ಮಳೆ ಹೊಂಟಿನಾಗ ರಬಡಿ ನೀರು ಹೊಂಟಿವು ಫುಲ್ ಎಲ್ಲ. ನೀರು ಅಷ್ಟು ಕರೆಕ್ಟಾಗಿ ಹೊಂಟಿಲ್ಲ. ಆಮೇಲೆ ಯಾವಾಗ ಮಳೆ ನಿಂತು ನೋಡು, ಆವಾಗ ನೀರು ಚಲೋ ಹೊಂಟಿವು, ಮೀನ್ಸ್ ಪ್ಯೂರ್ ನೀರು ಹೊಂಟಿವು. ಸೊ ಅವಾಗ ಆಗ ನೋಡ್ಲಕ್ಕ ಚಲೋ ಕಾಣಿಸ್ಲತ್ತಿತ್ತು. ಸೊ ಅದು ನೆಕ್ಸ್ಟು ಬರ್ತದೆ, ಆ ಟೈಮ್ನಾಗ ನಾನು ನಿಮಗೆ ತೋರಿಸ್ತೀನಿ. ಆ ಟೈಮ್ನಾಗ ನೀರು ಎಷ್ಟು ಪ್ಯೂರಾಗಿ ಹೊಂಟಿವು ಮ್ಯಾಲಿಂದ. ಈ ಟೈಮ್ನಾಗ ಫುಲ್ ರಬಡಿ ನೀರು ಹೊಂಟಿವು. ಬಟ್ ಮೀನ್ಸ್ ಪೂರಾ ರಬಡಿನೂ ಇದ್ದಿಲ್ಲ. ಸೊ ಚಲೋ ಚಲೋ ಇದ್ದವು ಅಷ್ಟಕ್ಕಷ್ಟೆ. ಸೊ ನಾನಂತೂ ಫುಲ್ ಎಂಜಾಯ್ಮೆಂಟ್ ಮೂಡಲ್ಲಿದ್ದೆ. ಒಂದೊಂದು ಪ್ಲೇಸ್ ಕೂಡ ನನ್ನ ಅನ್ ಅನುಭವಿಸ್ಲತ್ತಿದ್ದೆ. ಮೀನ್ಸ್ ಒಂದೊಂದು ಪ್ಲೇಸ್ ಕೂಡ ಹಾರ್ಟ್ ಟಚ್ ಆಗುವಂಥ ಪ್ಲೇಸ್ಗಳು. ಸೊ <laughs> ಸೊ ಕೈಯೆಲ್ಲ ಶೇಕ್ ಆಗ್ಲತ್ತಿತ್ತು, ಯಾಕಂದ್ರೆ ಫುಲ್ ತಣ್ಣಗೆ ನೀರಿದ್ದು, ಫುಲ್ ತಣ್ಣಗೆ ಚಳಿ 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 ಫೀಲ್ ಆಗ್ಲತ್ತಿತ್ತು ಫುಲ್. ಸೊ ಅದನ್ನೆಲ್ಲ ನೋಡಿಕೊಂಡೆ ನೋಡ್ಕೊಂಡು ವಾಪ್ ಚಲೋ ವಾಪಸ್ ಮತ್ತೆ ಇನ್ನೊಂದು ಸ್ಮಾಲ್ ವಾಟರ್ಫಾಲ್ ಇತ್ತು, ಅಲ್ಲಿ ಹೋಗಿ ನೋಡ್ಕೊಂಡು ನೋಡಬೇಕು ಅಂದ್ಕೊಂಡೆ. ಸೊ ಈ ಥರ ಪ್ಲೇಸ್ ಇತ್ತು ಫುಲ್ ಎಲ್ಲ ಕಡೆ. ಅಂದರೆ ಮಲ್ಸೇಜ್ ಘಾಟಲ್ಲಿ ಘಾಟ್ ಭಾಳ ದೊಡ್ಡದೈತಿ, ಅಲ್ಲಿ ಭಾಳ ವಾಟರ್ಫಾಲ್ ಅವ. ಮೀನ್ಸ್ ಒಂದೊಂದು ಕಾರ್ನರ್ಗೆ ಒಂದೊಂದು ವಾಟರ್ಫಾಲ್ ಬರ್ತಾವೆ. ಸೊ ಎಲ್ಲ ವಾಟರ್ಫಾಲ್ ಕೂಡ ಸೋ ಬ್ಯೂಟಿಫುಲ್. ಸೊ ಕೆಳಗಡೆ ಹೋದೆ, ಕೆಳಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಸ್ಟೆಪ್ ಬೈ ಸ್ಟೆಪ್. ಆ ಟೈಮಲ್ಲಿ ಅಮೇಝಿಂಗ್ ವ್ಯೂ ಇತ್ತು, ಅಮೇಝಿಂಗ್ ವ್ಯೂ ಅದು ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಮತ್ತು ಅಲ್ಲಿಂದ ಅಲ್ಲಿ ಇನ್ನೊಂದು ಸ್ಮಾಲ್ ವಾಟರ್ಫಾಲ್ ಇತ್ತು, ಅಲ್ಲಿ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನೋಡಿ ಫುಲ್ ರೋಡೆಲ್ಲ ನೀರು ನೀರಾಗಿತ್ತು. ಸೊ ಮ್ಯಾಲಿನ ವೆಹಿಕಲ್ಸ್ ಎಲ್ಲ ಬರ್ತಾಯಿದ್ವು. ಅಂದ್ರೆ ಅಷ್ಟು ಕ್ಯಾಮ್ರಾದಾಗ ಅಷ್ಟು ಪ್ಲೇಸ್ ಅಷ್ಟು ಕ್ಲಿಯರಾಗಿ ಬರ್ಲತ್ತಿಲ್ಲ, ಯಾಕಂತಂದ್ರೆ ಫುಲ್ ಫಾಗ್ ಇದ್ದಿನ ಸಲಕ, ಮೀನ್ಸ್ ಮಂಜು ಇದ್ದಿನ ಸಲಕ ಅಂದರೆ ಕ್ಯಾಮ್ರಾ ಕ್ವಾಲಿಟಿ ಕಡಿಮೆ ಆಗಿತ್ತು. ಸೊ ಆ ಟೈಮಿನಾಗ ಸೊ ಅಷ್ಟೇ. ಮತ್ತೊಂದು ಶಾಪ್ ಇತ್ತು, ಅಲ್ಲಿ ಹೋದೆ. So C.
ಮೇಲೆ ನೀರು ಹರ್ಲತ್ತಿವು. ನಾವು ವಿಡಿಯೋ ಮಾಡ ವಿಡಿಯೋ ಮಾಡಕ್ಕೆ ಹೋದೆ. ಸೊ ಅಂಜಿಕೆ ಆಗ್ಲತ್ತೀವಿ, ಯಾರು ಏನರ ಬೈತಾರೋ ಏನು ಮಾಡಿ, ಯಾರು ಏನರ ಬೈತಾರ ಅಂದ್ರೆ ಆ ಪ್ಲೇಸಿಗೆ ಹೋಗಿ ಅಂದ್ರೆ ಒಂದೊಂದು ಪ್ಲೇಸಿಗೆ ಅಲವ್ ಇರಲ್ಲ ಹೋಗ್ಲಿಕ್ಕೆ, ಮೀನ್ಸ್ ಏನಾದರೂ ಆಕ್ಸಿಡೆಂಟ್ ಆಗಿ ಆಗ್ತದೆ ಅನ್ನೋ ಭಯ ಇರ್ತದೆ. ಸೊ ಆ ಪ್ಲೇಸಿಗೆ ಹೋದ್ರೆ ಯಾರ್ಯಾರಾದರೂ ಬೈತಾರ ಅಂತಂತ ನನಗೆ ಭಯ. ಸೊ ಯಾರಾದರೂ ಕರ್ಲತ್ತಾರ ಅಂಥೇಳಿ ಬೇಗನೆ ಹಿಂದಕ್ಕೆ ನೋಡತ್ತಿದ್ದೆ ನಾ ಆ ಟೈಮಿನಾಗ. So full feel feel that place, means ಆ ಪ್ಲೇಸ್ ಜಸ್ಟ್ ಅನುಭವಿಸ್ ಅನುಭವಿಸ್ಲತ್ತಿದೆ, ಮೀನ್ಸ್ ಅನ್ ಆ ಮೂಮೆಂಟ್ ಜಸ್ಟ್ ಫೀಲ್ the ಭಾಳ ಚಲೋ ಅನ್ನಿಸ್ಲತ್ತಿತ್ತು ಆ ಪ್ಲೇಸಿಗೆ ಹೋದಾಗ. ಇಲ್ಲಿ ಈ ಪ್ಲೇಸ್ ಅದ ನೋಡು. ಸೊ ಇಲ್ಲಿ ಒಂದು ಹತ್ಕೊಂಡು ಈ ಬಂಡೆ ಮೇಲೆ ಹೋಗಿ ಕೂಡ್ಬೇಕು. ನೋಡಕ್ಕೆ ಅದು ಸ್ಮಾಲ್ ಪ್ಲೇಸ್ ಕಾಣತ್ತದ, but very big place. Means ಏನಾದರೂ ಕಾಲದು ಜಾರ್ತು ಅಂದ್ರೆ ಇಂಜುರಿ ಆಗುವಂಥ ಪ್ಲೇಸ್ ಅದು. ಸೊ ಭಾಳ ಕೇರ್ಫುಲ್ ಕೇರ್ಫುಲ್ಲಾಗಿ ಹೋಗ್ಬೇಕು. ಎಸ್, ಜಸ್ಟ್ ಆ ಪ್ಲೇಸಲ್ಲಿ ಏನು ಮಾಡಿದೆ, ಸ್ವಲ್ಪ ಕೂತ್ಕೊಂಡೆ. ಕೂತ್ಕೊಂಡು ಜಸ್ಟ್ ಒಂದು ಐದು ನಿಮಿಷ ಫುಲ್ ರಿಲ್ಯಾಕ್ಸ್, ಥಿಂಕ್ ಏನೂ ಥಿಂಕ್ ಮಾಡತ್ತಿದ್ದಿಲ್ಲ ಜಸ್ಟ್. ಸೊ ಜಸ್ಟ್ ಅಲ್ಲಿ ಕೂತ್ಕೊಂಡು ಫುಲ್ ಆ ಕ್ಲೈಮೇಟು, ಆ ನೇಚರು, ಆ ಮೂಮೆಂಟು ಎಂಜಾಯ್ ಮಾಡತ್ತಿದ್ದೆ. ಜಸ್ಟ್ ಎಂಜಾಯ್ಮೆಂಟ್ ಆ ಟೈಮಿನಾಗ ಎಷ್ಟು ಚಲೋ ಅನ್ನಿಸ್ಲತ್ತಿತ್ತು ಅಂತಂತಂದ್ರೆ ಅದು ಹೇಳಕ್ಕೂ ಆಗ್ಲತ್ತಿಲ್ಲ, ಅಷ್ಟು ಚಲೋ ಅನ್ನಿಸ್ಲತ್ತಿತ್ತು ನನಗದು ಪ್ಲೇಸ್. ಸೊ ಅಂದರೆ ಯಾವುದೇ ಸ್ಟ್ರೆಸ್ ಇಲ್ದೇ ಒಂದು ಪ್ಲೇಸಲ್ಲಿ ಕುಂತು ಆ ಮೂಮೆಂಟನ್ನು ಎಂಜಾಯ್ ಮಾಡೋದಲ್ಲ, ಅದು ಸಖತ್ತಾಗಿ ಮಜಾ ಕೊಡ್ತದೆ ನಮಗೆ. Just feel, just feel. So ನೀವೂ ಕೂಡ ಯಾವುದಾದ್ರು ಒಂದು ಪ್ಲೇಸಿಗೆ ಹೋದ್ರಲ್ಲ, ನಾವು ಫೋಟೋ ಮಾಡ್ತೀವಿ, ವೀಡಿಯೋ ಮಾಡ್ತೀವಿ, ಏನೇನೋ ಮಾಡ್ತೀವಲ್ಲ, ಆದರೆ ಏನು ಮಾಡಿರಿ, ಒಂದು ಇವೆಲ್ಲ ಬಂದ್ ಮಾಡಿ ಒಂದು ಐದು ನಿಮಿಷ ಆ ಪ್ಲೇಸಲ್ಲಿ ಕೂತ್ಕೊಂಡು ನಾವು ಜಸ್ಟ್ ಏನೂ ಥಿಂಕ್ ಮಾಡಬಾರ್ದು. ಅಂದರೆ ಆಫೀಸ್ ಆಗಲಿ, ಮನೆಯದಾಗಲಿ, ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲ ಸೈಡಿಗೆ ಇಟ್ಕೊಂಡು ಜಸ್ಟ್ ಆ ಮೂಮೆಂಟ್ ಅದಲ್ಲ, ಆ ಮೂಮೆಂಟ್ ಫೀಲ್ ಮಾಡಬೇಕು, ಆ ಮೂಮೆಂಟ್ ಫೀಲ್ ಮಾಡಬೇಕು. ಆವಾಗ ಇಷ್ಟು ಮನ್ಸಿಗೆ ನೆಮ್ಮದಿ ಕೂಡ ಸಿಗ್ತದೆ, ಮನ್ ಮನ್ಸು ಫುಲ್ ಹಗುರ ಆಗ್ತದೆ ಆ ಟೈಮಿನಾಗ. ಸೊ ಅದನ್ನು ಎಂಜಾಯ್ ಮಾಡಿದ್ಮೇಲೆ ಸ್ವಲ್ಪ ಇವಾಗ ನೋಡಿರಿ, ಇವಾಗ ನಿಮ್ಗೆ ಕ್ಲಿಯರ್ ಆಗ್ಲತ್ತದ, ಕ್ಲಿಯರಾಗಿ ಪಿಕ್ಚರ್ ಹೊಂಟದು. ಸೊ ಇವಾಗ ಏನಾಯ್ತು, ಮಳೆ ಕಡಿಮೆ ಆಯ್ತಲ್ಲ, ಸೊ ನೀರೆಲ್ಲ ಪ್ಯೂರ್ ನೀರು ಹೊಂಟಿವು ಫುಲ್ ಎಲ್ಲ ಕಡೆ. ಸೊ ಅದು ಮಳೆ ಬರೋಕ್ಕಿಂತ ಮುಂಚೆ ಒಂದು ವ್ಯೂ ಇತ್ತು, ಮಳೆ ನಿಂತು ಮೋಡ ಎಲ್ಲ ಸರಿತಲ್ಲ, ಆವಾಗ ಮತ್ತೊಂದು ವ್ಯೂ, ಆವಾಗ ಕ್ಲಿಯರ್ ಆಗ್ತಾಯಿತ್ತು. ಆದರೆ ಮ್ಯಾಕ್ಸಿಮಮ್ ಟೈಮ್ನಾಗ ಮಳೆ ಇದ್ದಿನ ಸಲಕ ಅವತ್ತು ಫುಲ್ಲು ಇದು ಮೋಡ ಮೋಡನೇ ಇತ್ತು. ಸೊ ನೋಡಿ ಎಷ್ಟು ಕ್ಲೀನ್ ವಾಟರ್, ಎಷ್ಟು ಚಲೋ ಹೊಂಟವ ನೋಡ್ರಿ. ಫುಲ್ ಕೆಳಗಡೆ ಒಂದು ಇಲ್ಲೇ ನೀರು ಹರ್ಕೊಂಡು ಹೋಗ್ಲತ್ತಾವ. <laughs> ಸೊ that is amazing. ಇಲ್ಲೇನು ಮಾಡ್ದೆ, ಒಂದು ಟೀ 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 ತೊಗೊಂಡೆ. ಟೀ ಟೀ ತೊಗೊಂಡು ಮಸ್ತ್ ಟೀ ಮತ್ತು ವಾಟರ್ಫಾಲ್ ನೋಡ್ಕೊತ ಎಂಜಾಯ್ ಮಾಡ್ಕೊತ ಕುಂತೆ. ಒಂದು ಅಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಲ್ಲಿ ಕುಂತಿದ್ದೆ ನಾ. ಸೊ ಆಮೇಲೆ ನಾ ಅಲ್ಲಿರೋ ಟೀ ಶಾಪ್ ಹುಡು ಆ ಫ್ರೆಂಡ್ ಮಾಡ್ಕೊಂಡ, ಅವನಿಗೆ ನಾನು ವಿಡಿಯೋ ಮಾಡಕ್ಕೆ ಕೊಟ್ಟೆ. ಅವನಿಗೆ ಹಿಂದಿ ಬರೋಂಗಿಲ್ಲ, ಅವನಿಗೆ ಮರಾಠಿ ಬರ್ತದೆ, ನನಗೆ ಮರಾಠಿ ಬರಲ್ಲ. ಸೊ ಇಬ್ಬರು ಕಮ್ನಿನೋ ಕಮ್ಯುನಿಕೇಷನೇ ಆಗ್ಲತ್ತಿಲ್ಲ, ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಆಗ್ಲತ್ತಿಲ್ಲ. ಸೊ ಅವನಿಗೇನಂದೆ, ವಿಡಿಯೋ ಅವನಿಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ ಯಾವ ಥರ ವಿಡಿಯೋ ಮಾಡಬೇಕು ಅಂಥೇಳಿ. ಬಟ್ ಅವ ಅವ ಚಲೋ ವಿಡಿಯೋ ಮಾಡಿಕೊಟ್ಟ ನನಗೆ. ಸೊ ಅದಾದಮೇಲೆ ನೆಕ್ಸ್ಟ್ ಫುಲ್ ಎಂಜಾಯ್ಮೆಂಟ್ ಆಯಿತು. ಫುಲ್ ನಾ ಕತ್ತಲಾಗೋ ಮೀನ್ಸ್ ಸಂಜೆ ಆಗಿಬಿಡ್ತು, ಐದು ಗಂಟೆಗೆ ವಾಪಸ್ ಹೋಗಬೇಕಲ್ಲ. ಸೊ ನಾನೇನು ತಿಳ್ಕೊಂಡಿದ್ದೆ, ನಾನು ಕಾಲು ವಾಟರ್ಫಾಲ್ಗೆ ಹೋಗ್ಬೇಕಂತ, ಆದರೂ ಹೋಗ್ಲಿಕ್ಕಾಗಲಿಲ್ಲ. ಈ ಪ್ಲೇಸು ಮಲ್ಸೇಜ್ ಘಾಟು ಜಸ್ಟ್ ಇಲ್ಲೇ ಎಂಜಾಯ್ ಮಾಡಿದೆ. ನಾಳೆ ಬೆಳಗ್ಗೆ ಎದ್ದು ಆಫೀಸ್ಗೆ ಹೋಗಬೇಕು, ಅದು ಒಂದು ಟೆನ್ಷನ್ ಅಲಾಗೆ ಅಲಾಗಿತ್ತು ನನ್ನ ಮೈಂಡ್ದಾಗ. ಅಯ್ಯೋ ಇಷ್ಟೆಲ್ಲ ದೂರ ಕಷ್ಟಪಟ್ಟೆ, ಮೂರು ಅಂದರೆ ಬೆಳಗ್ಗೆ ಏಳು ಗಂಟೆಯಿಂದ ಮೂರು ಗಂಟೆವರೆಗೂ ಕಂಟಿನ್ಯೂಯಸ್ಲಿ ಎಷ್ಟು ಗಂಟೆ ಮಿನಿಮಮ್ ನೋಡಿರಿ, four five six seven seven hours journey means six hour minimum five to six hour journey ಮಾಡಿದೆ. ಆದ್ರೆ ಆ ಪ್ಲ್ ನಾ ಅಂದ್ಕೊಂಡಿರುವಂಥ ಪ್ಲೇಸಿಗೆ ರೀಚ್ ಆಗಲಿಲ್ಲ. ಸೊ ಸ್ವಲ್ಪ ಅಪ್ಸೆಟ್ ಇದ್ದ ಆ ಟೈಮ್ನಾಗ. ಅಂದ್ರೂ ಯಾವಾಗ ಯಾವಾಗೆಲ್ಲ ಮೋಡ ಎಲ್ಲ ಸೈಡ್ ಆಗ್ಲತ್ತಿತ್ತು, ಆವಾಗ ವ್ಯೂ ಚಲೋ ಹೊಂಟಿತ್ತು, ವ್ಯೂ ಒಳ್ಳೆಯ ವ್ಯೂ ಸಿಗ್ಲತ್ತಿತ್ತು. ಸೊ ಆವಾಗ ಸ್ವಲ್ಪ ಖುಷಿ ಆಗ್ಲತ್ತಿತ್ತು. ಸೊ ನನ್ನ ಮೈಂಡ್ದಾಗ ಫುಲ್ ಏನು ಮಾಡಬೇಕು ಏನಿಲ್ಲ ಅಂಬೋದು ಅದೇ ಒಂದು ಥಿಂಕ್ ಇತ್ತು. ಸೊ ಯಾವಾಗೆಲ್ಲ ಆ ವ್ಯೂ ಕಡೆ ನೋಡ್ತಲ್ಲ ಫುಲ್ ರಿಲ್ಯಾಕ್ಸ್ ಆಗ್ತಿದ್ದೆ. ಸೊ ಒಂದು ಅದಾದಮೇಲೆ ಅಲ್ಲೇ ಇನ್ನೊಂದು ಪ್ಲೇಸ್ ಅಂದರೆ ಅಲ್ಲಿ ಹೇಗಿದೆ ಅಂತಂದ್ರೆ ಫುಲ್ ಕಾರ್ನರ್ ಅದ. ನೀವು ವ್ಯೂ ನಾನು ನಿಮಗೆ ತೋರಿಸ್ತೀನಿ ಮುಂದ್ಗಡೆ ಅಲ್ಲಿ ಹೇಗಿತ್ತು ಅಂಥೇಳಿ. ಅಲ್ಲೇ ಸ್ವಲ್ಪ ಮೇಲ್ಗಡೆ ಒಂದು ಗಾರ್ಡನ್ ಥರ ಇತ್ತು. ಸೊ ಅಲ್ಲಿ ಅಲ್ಲಿ ಕೂಡ ಹೋದ. ಅಲ್ಲಿ ಅಲ್ಲಿ ಫುಲ್ ಮಂಜು, ಎಲ್ಲ ಕಡೆ ಮಂಜು ಆ ಕಡೆ. ಸೊ ಅದನ್ನು ಕೂಡ ಎಂಜಾಯ್ಮೆಂಟ್ ಮಾಡಿದೆ.
ಸೊ ನೆಕ್ಸ್ಟ್ ಏನು ಮಾಡಿದೆ, ಆಯ್ತು ಇಲ್ಲಿಂದ ವಾಪಸ್ ಹೋಗಬೇಕಲ್ಲ. ಇವಾಗ ನಾನು ಆಫೀಸ್ಗೆ ಹೋಗಲಾ ಅಥವಾ ಒನ್ ಡೇ ಸ್ಟೇ ಮಾಡಲಿ, ಸ್ಟೇ ಮಾಡಿ ನಮ್ಮದು ಅಂದ್ಕೊಂಡಿರೋ ಪ್ಲೇಸ್ ಕಾಲು ವಾಟರ್ಫಾಲ್ ಅಲ್ಲಿಗೆ ಹೋಗಲಾ, ಇವೆರಡರಲ್ಲಿ ಚಾಯ್ಸ್ ಮಾಡಬೇಕಿತ್ತು. ಸೊ ಫುಲ್ ಕನ್ಫ್ಯೂಸಲ್ಲಿದ್ದೆ. ಅಂದ್ರೂ ಹೆಂಗೆ ಥಿಂಕ್ ಆಮೇಲೆ ಥಿಂಕ್ ಮಾಡಾರಿ ಅಂಥೇಳಿ ಡಿಸೈಡ್ ಮಾಡಿದೆ. ಸೊ ಈ ಪ್ಲೇಸ್ ಅದಲ್ಲ, ಈ ಕಾರ್ನರ್ ಪ್ಲೇಸ್, ಇಲ್ಲಿ ಯಾವ್ದು ಭೀ ಬಸ್ ನಿಂದ್ರಲ್ಲ, ಯಾವ್ದು ಭೀ ಒಂದು ವೆಹಿಕಲ್ ಸ್ಟಾಪ್ ಆಗಲ್ಲ ಇಲ್ಲಿ. ನಾ ಎಲ್ಲರೂ ಇಲ್ಲೆಲ್ಲ ಎಲ್ಲರೂ ಬಂದಿರಲ್ಲ, ಇವರೆಲ್ಲ ತಮ್ಮ ತಮ್ಮ ಪ್ರೈವೇಟ್ ವೆಹಿಕಲ್ಸ್ ತೊಗೊಂಡು ಬಂದಿರು. ಅಂದರೆ ಯಾರು ಬೈಕು, ಕಾರು, ಬಸ್ ಬೈ ಬಸ್ ಕಟ್ಕೊಂಡು ಬಂದಿರು ಇಲ್ಲೆಲ್ಲ ಮಂದಿ. ಸೊ ನಾ ಇಲ್ಲಿ ಒಬ್ಬವೇ ಇದ್ದ. ಸೊ ಈ ಪ್ಲೇಸಿಂದ ನಾವು ವಾಪಸ್ ಹೆಂಗೆ ಹೋಗಬೇಕು? ಇಲ್ಲಿ ಯಾವ್ದಾರ ಬಸ್, ಯಾವುದು ಬಸ್ ನಿಂದ್ರಲ್ಲ, ಯಾವುದು ಕಾರ್ ನಿಂದ್ರಲ್ಲ, ಏನು ಭೀ ನಿಂದ್ರಲ್ಲ ಇಲ್ಲಿ. ಸೊ ನಂಗೆ ಯಾವಾಗ ಅದು ಗೊತ್ತಾಯ್ತಲ್ಲ, ಅವಾಗ ನಾ ಶಾಕ್ ಆದೆ. ಯಪ್ಪ, ಎಲ್ಲಿ ಬಂದನ, ಒಂದು ಗಾಡಿ ನಿಂದ್ರಲ್ಲಿ, ಏನು ಭೀ ನಿಂದ್ರಲ್ಲ, ಇಂಥ ಪ್ಲೇಸಿಗೆ ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಈ ಮಂದಿ ಗೊತ್ತಿಲ್ಲ, ಭಾಷೆ ಗೊತ್ತಿಲ್ಲ, ಪ್ಲೇಸ್ ಗೊತ್ತಿಲ್ಲ, ಬಂದು ಸೀದಾ ಇಲ್ಲಿ ಸಿಕ್ಕಾಕೊಂಡಿದ್ದೇನೋ ಅನ್ಸ್ಲತ್ತಿತ್ತು ಒಂದೊಂದು ಸಲ. ಬಟ್ ಅಂದ್ರೂ ಜೈ ಜೈ ಹರ ಹರ ಮಹಾದೇವ ಅನ್ನೋ ಸ್ಲೋಗನ್ ಘೋಷಣೆ ಕೂಗ್ಕೊತಾ ಏನಾದರೂ ಒಂದು ವೆಹಿಕಲ್ ಸಿಗ್ತದಂತ ಥಿಂಕ್ ಮಾಡ್ತಾಯಿದ್ದೆ. ನನ್ನ ಪುಣ್ಯ ಅಂದ್ರೂ ಒಂದು ಆಟೋ ಸಿಕ್ತು, ಅಂದರೆ ಒಮಿನಿ ಟೈಪ್ ಒಂದು ಆಟೋ ಸಿಕ್ತು. ಸೊ ಅವ ಸ್ಲೋ ಮಾಡ್ದೆ, ಆಯ್ತು ನಾವು ಓಡ್ಕೊತ ಹೋಗಿ ಅದು ಹತ್ಕೊಂಡ್ಬಿಟ್ಟೆ. ಸೊ ಅಲ್ಲಿಂದ ವಾಪಸ್ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಅಂದ್ರೂ ಥಿಂಕ್ ಮಾಡ್ತಾಯಿದ್ದೆ, ನಾಳೆ ಆಫೀಸ್ ಇದೆ, ಹೆಂಗೆ ಮಾಡಬೇಕು, ಪ್ಲೇಸ್ನು ನೋಡೋದಾಗಿಲ್ಲ ನಾನು ಅಂದ್ಕೊಂಡಿರೋದು. ಅಂದ್ರೂ ವಾಪಸ್ ಹೋಗ್ತಾಯಿದ್ದೆ. ಸೊ ಫಸ್ಟ್ ನಾ ಥಿಂಕ್ ಮಾಡಿದೆ, ಫಸ್ಟ್ ಜುನ್ನರ್ಗೆ ಹೋಗಮಿ, ಜುನ್ನರ್ಗೆ ಹೋಗಿ ಅಲ್ಲಿಂದ ಏನು ಮಾಡಬೇಕು ಅನ್ನೋ ಡಿಸೈಡ್ ಮಾಡಮ್ ಅಲ್ಲಿ ಅಂತ ಅಂತಂದೆ. ಅಲ್ಲಿಂದ ಏನು ಮಾಡ್ದೆ, ನಡ್ ಅದು ಆಟೋ ಅಲ್ಲಿ ಹತ್ಕೊಂಡು ಹೋದೆ. ಇಲ್ಲಿ ಏನಾಯಿತು ಗೊತ್ತಾ, ಇಲ್ಲಿ ಆಟೋದಲ್ಲಿ ಒಬ್ಬ ಅಜ್ಜಿ ಇದ್ದರು, ಸೇಮ್ ನಮ್ಮ ಅಜ್ಜಿ ಥರ ಆ ಅಜ್ಜಿ ಇದ್ದರು. ಪಾಪ ಅವರು, ನಾನು ಹೇಗಿತ್ತು ಆ ಮೂಮೆಂಟ್ ಹೇಗಿತ್ತು ಅಂದರೆ, ಫುಲ್ ಮಳೆಯಲ್ಲಿ ನಾನು ನೆಂದು ಹೋಗಿದ್ದೆ. ಅಂದರೆ ಜೀನ್ಸ್ ಪ್ಯಾಂಟ್ ಇತ್ತು, ಮ್ಯಾಲೆ ಟಿ ಶರ್ಟ್ ಇತ್ತಲ್ಲ, ಫುಲ್ ಎಲ್ಲ ನೆಂದು ಹೋಗಿದ್ದೆ. ಆ ಆಟೋದಾಗ ಗಾಳಿ ಬಡ್ಲತ್ತಿತ್ತು, ಫುಲ್ ಚಳಿ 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 ನಡುಗ್ಲತ್ತಿದ್ದೆ ನಾ. ಅಂದ್ರೆ ಬ್ಯಾ ಬೇರೆದು ಅರ್ವಿ ಅಂದ್ರೆ ಬೇರೆ ಡ್ರೆಸ್ ಕೂಡ ತೊಗೊಂಡು ಹೋಗಿದ್ದ. ನೋ. ಆದ್ರೆ ಚೇಂಜ್ ಮಾಡ್ಕೊಳಕ, ಡ್ರೆಸ್ ಚೇಂಜ್ ಮಾಡ್ಲಕ ಚಾನ್ಸ್ ಸಿಗ್ದಿದ್ದು ಸಿಗ್ಲತ್ತಿಲ್ಲ ಸಿಕ್ಕಿಲ್ಲ. ಸೊ ಅಜ್ಜಿ ಅಜ್ಜಿ ನೋಡ್ಲತ್ತಿದ್ರು, ಪಾಪ ಹುಡುಗ ಫುಲ್ ನಡಗ್ಲತ್ತಾನ ಅಂಥೇಳಿ ನೋಡ್ತಾಯಿದ್ರು ಆಟೋದಾಗ ಜ ನನಗೂ. ಸೊ ಆಮೇಲೆ ಏನಾಯಿತು ಅಂದ್ರೆ ಅವ್ರದ್ದು ಅಲ್ಲಿ ಜುನ್ನರ್ ಹೋಗೋಕೆ ಮುಂಚೆ ಆ ಪ್ಲೇಸಿಗೆ ಜುನ್ನರ್ಗೆ ಹೋಗೋ ಮುಂಚೆ ಆ ಪ್ಲೇಸ್ ಅದ ಅಲ್ಲಿ ಒಂದು ಕಾರ್ನರ್ ಬರುತ್ತೆ. ಆ ಕಾರ್ನರಲ್ಲಿ ಅದೇ ಆ ಕಾರ್ನರಲ್ಲಿ ಇಳ್ಕೊಂಡು ಮತ್ತೆ ಜುನ್ನರ್ಗೆ ಮುಂದೆ ಹೋಗಬೇಕು. ಸೊ ಅಲ್ಲೇನೆ ಅಲ್ಲಿ ಇಳ್ಕೊಂಡೆ. ಅವ್ರ ಅಜ್ಜಿ ಏನಂದರು, ನೀವು ಏನು ಮಾಡಿರಿ, ಅಲ್ಲಿ ನನ್ನ ಮನೆ ಇದೆ, ಸೊ ನೀವು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಿರಿ, ಪಾಪ ನಡುಗ್ಲತ್ತೀರಿ ಅಂತಂದರು. ಸೊ ನೋಡಿರಿ, ಅವ್ರು ನನ್ಗೆ ಗೊತ್ತಿಲ್ಲ, ನಾ ಅವ್ರಿಗೆ ಗೊತ್ತಿಲ್ಲ. ಅಂದ್ರೂ ಪಾಪ ನಂಗೆ ಡ್ರೆಸ್ನ ಚೇಂಜ್ ಮಾಡ್ಕೊಳಕ್ಕೆ ಅವಕಾಶ ಕೊಟ್ಟರು. ಸೊ ನಾನು ಪಟ ಪಟ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಆಮೇಲೆ ಹೋಗುವಾಗ ಅಜ್ಜಿ ಪಾಪ ಅವರು ಒಂದು ಕಪ್ ಟೀ ಮಾಡಿಕೊಟ್ರು. ಚಿ ಟೀ ಕೊಂಡೆ. ಪಾಪ ನೋಡ್ರಿ, ಅವ್ರು ನಂಗೆ ಗೊತ್ತಿಲ್ಲ, ನಾ ಅವ್ರಿಗೆ ಗೊತ್ತಿಲ್ಲ, ಕರ್ಕೊಂಡು ನನಗೆ ಹೆಲ್ಪ್ ಮಾಡಿದ್ರು. ನಾ ಅವ್ರ ಕಾಂಟ್ಯಾಕ್ಟ್ ನಂಬರ್ ಅದು ತೊಗೊಳಕ್ಕಾಗಿಲ್ಲ, ಯಾಕಂದ್ರೆ ಅವ್ರು ಫೋನ್ ಯೂಸ್ ಮಾಡಲ್ಲ. ಸೊ ಅದು ಕೂಡ ಒಂದು ನಂದು ಅನುಭವ, ಅದನ್ನು ಶೇರ್ ಮಾಡ್ಲತ್ತೀನಿ. ಸೊ ಈ ಪ್ಲೇಸ್ ಅದ ನೋಡಿರಿ, ಈ ಪ್ಲೇಸಲ್ಲಿ ಒಂದು ಐದು ಹತ್ತು ನಿಮಿಷ ನಿಂತೆ ನಾ, ಅಂದರೆ ಟೈಮ್ ಸ್ಪೆಂಡ್ ಮಾಡಿದೆ. ಈ ಪ್ಲೇಸ್ ಕೂಡ ಅಮೇಜಿಂಗ್ ಇತ್ತು. ಅದೇ ಹೇಳ್ದಲ್ಲ ಮೊದಲಿನ, ಈ ಕಾರ್ನರಲ್ಲಿ ಈ ಪ್ಲೇಸಲ್ಲಿ ಯಾವುದೂ ವೆಹಿಕಲ್ಸ್ ನಿಂತು ಸ್ಟಾಪ್ ಮಾಡಲ್ಲ ಅಂತ ಹೇಳಿ, ಅದೇ ಪ್ಲೇಸ್ ಇದು.
So just feel that place. ಅದು ಮೂಮೆಂಟ್ ಭಾಳ ಭಾಳ ಭಾರಿ ಇತ್ತು ಹೇಳ್ಬೇಕಂದ್ರೆ. ಜಸ್ಟ್ ಮ್ಯಾಲಿಂದ ಮಳೆ ಬೀಳತ್ತಿತ್ತು ರಪ್ಪ ರಪ್ಪ ರಪ್ಪ, ಕೆಳಗೆ ನಾ ಎಂಜಾಯ್ಮೆಂಟ್ ಮಾಡತ್ತಿದೆ. ಎಲ್ಲ ಹೋಯ್ತು ಆಫೀಸ್ ಇಲ್ಲಿ ಆ ಕಡೆ ಹೋಗಲಿ, ನೀನು ಯಾವ್ದು ಏಟ್ ಕೆಟ್ಟರೆ ಹೋಗಲಿ, ಅಪ್ಪ ನನಗೆ ಮೂಮೆಂಟ್ ಇತ್ತು. ಅದು ಕೊನೆಗೆ ರಾತ್ರಿ ಏಳು ಗಂಟೆ ಸುಮಾರಿಗೆ ಜುನ್ನರ್ ಪ್ಲೇಸಿಗೆ ಹೋಗಿ ರೀಚ್ ಆದೆ. ಜುನ್ನರ್ ಅಂದರೆ ಈ ಪ್ಲೇಸ್ ಕೂಡ ವಿಶೇಷತೆ ಅದ. ಈ ಪ್ಲೇಸ್ ನೋಡ್ಬೇಕು ಅನ್ಕೊಂಡೆ, ಆದ್ರೆ ನೋಡೋಕೆ ಚಾನ್ಸ್ ಸಿಗಲಿಲ್ಲ. ಈ ಪ್ಲೇಸ್ ಏನಿದೆ ಗೊತ್ತಾ, ಜುನ್ನರ್ ಕೋಟೆ ಫೇಮಸ್ ಅದ. ಅಂದರೆ ಶಿವನೇರಿ ದುರ್ಗ ಅಂದರೆ ಛತ್ರಪತಿ ಶಿವಾಜಿ ಮಹಾರಾಜವರು ಹುಟ್ಟಿದಂಥ ಪ್ಲೇಸೇ ಜುನ್ನರ್ ಪ್ಲೇಸ್. ಇದು ಜುನ್ನರ್ ಅಂತಾರೆ. ಅಂದರೆ ಶಿವನೇರಿ ಕೋಟೆ ಇದೆ, ಇಲ್ಲೇ ಇರೋದು. ಇದ್ರ ಮ್ಯಾಲ್ಗಡೆ ಬಸ್ ಸ್ಟ್ಯಾಂಡ್ ಜಸ್ಟ್ ಪಕ್ಕ ಜುನ್ನೇರಿ ಇದು ಜುನ್ನರ್ ಕೋಟೆ ಇದೆ, ಶಿವನೇರಿ ದುರ್ಗ. ಸೊ ಅಲ್ಲಿಗೆ ಹೋಗ್ಬೇಕು ಅನ್ಕೊಂಡೆ, ಅದಕ್ಕೆ ನನಗೆ ಅಷ್ಟು ಟೈಮ್ ಸಿಗಲಿಲ್ಲ. ಆಮೇಲೆ ಏನಾಯಿತು, ಆಫೀಸಲ್ಲಿ ಸುಳ್ಳು ಹೇಳಿ ಮ ಮಂಡೇ ರಜೆ ತೊಗೊಂಡೆ. <laughs> ಮಂಡೇ ರಜೆ ತೊಗೊಂಡು ಕಾಲು ವಾಟರ್ಫಾಲ್ ನೋಡ್ಕೊಂಡು ನೋಡ್ಬೇಕಂತ ಡಿಸೈಡ್ ಮಾಡ್ದೆ ನಾ. ಅಲ್ಲಿ ಯಾವಾಗ ನಾ ಜುನ್ನರ್ ಪ್ಲೇಸಿಗೆ ರೀಚ್ ರೀಚ್ ಆದಲ್ಲ, ಇಷ್ಟು ದೂರ ಬಂದಿದೆ, ಸೊ ನಾ ವಾಟರ್ಫಾಲ್ ನೋಡಲೇಬೇಕು, ಹಾಗೆ ವಾಪಸ್ ಹಾಗೆ ವಾಪಸ್ ಹೋಗಂಗಿಲ್ಲ ಅಂಥೇಳಿ ನಾ ಸುಳ್ಳು ಹೇಳಿ ಸೊ ಮಂಡೇ ಒಂದು ದಿವ್ಸ ಲೀವ್ ತೊಗೊಂಡೆ. ಲೀವ್ ತೊಗೊಂಡು ರೈಟ್ ಅಲ್ಲೇ ಜುನ್ನರಲ್ಲಿ ಒಂದು ದಿವಸ ಸ್ಟೇ ಮಾಡಿದೆ. ಅಂದರೆ ಒಂದು ತ್ರೀ ಹಂಡ್ರೆಡ್ ರುಪೀಸ್ಗೆ ಲಾಡ್ಜ್ ಅಲ್ಲಿ ಉಳ್ಕೊಂಡೆ. ನೆಕ್ಸ್ಟ್ ಡೇ ಜ ನಾನು ಅಂದ್ಕೊಂಡಿದಂಥ place, favourite place Kalu waterfall ನೋಡೋಕೆ ಹೋದೆ. ಇದು ನಂದು Malshej Ghat journey. So Kalu waterfall journey ಅದು ಹೆಂಗಿತ್ತು ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ವಲ್ಪ ನೆಕ್ಸ್ಟ್ ನನ್ನ ವೀಡಿಯೋಗೋಸ್ಕರ ವೀಡಿಯೋದಲ್ಲಿ. ಸೊ ಇಷ್ಟೆಲ್ಲ ನನ್ನೊಂದು ಜರ್ನಿ, ನಂದು ಅನುಭವ ನಾ ಹೆಂಗಿತ್ತು ಅನ್ನೋದು ನಾನು ಶೇರ್ ಮಾಡ್ಕೊಂಡೆ. ಸೊ ಇದು ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸೊ ಶರಣ್ರಿ ಅಪ್ಪ.